ಚುನಾವಣೆಯಲ್ಲಿ ರಂಜನ್ ಕುಮಾರ್ ಇವರ ಪತ್ನಿ ಶ್ರೀಮತಿ ಸುಪ್ರೀತಾರವರು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ಕಾರಣಕ್ಕಾಗಿ ತೀರ್ಥಹಳ್ಳಿ ಕ್ಷೇತ್ರದ ಬಿಜೆಪಿ ಶಾಸಕರು ಹಾಗೂ ಅವರ ಬೆಂಬಲಿಗರು ಶ್ರೀಮತಿ ಸುಪ್ರೀತಾರವರನ್ನ ಚುನಾವಣಾ ಕಣದಿಂದ ಹಿಂದೆ ಸರಿಯುವಂತೆ ಒತ್ತಾಯಿಸಿದರು. ಇದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ತೀರ್ಥಹಳ್ಳಿ ಇವರ ಆತ್ಮೀಯವಾದ ಕರೆ. ಮಾನ್ಯ ನಾಗರಿಕ ಬಂಧುಗಳೇ, ಮಾನ್ಯ ಕಾರಣದಿಂದಾಗಿ ತೀರ್ಥಹಳ್ಳಿ ಕ್ಷೇತ್ರದ ಬಿಜೆಪಿ ಶಾಸಕರ ದ್ವೇಷ ರಾಜಕಾರಣದಿಂದಾಗಿ ಈ ಎರಡು ಸಾವಿರಕ್ಕೂ ಅಧಿಕ ಅಡಿಕೆ ಗಿಡಗಳನ್ನ ಧ್ವಂಸಗೊಳಿಸಲಾಗಿದೆ.
ಕಿಮ್ಮನೆ ರತ್ನಾಕರ್ ಅವರ ನೇತೃತ್ವದಲ್ಲಿ ಅಂದಾಜು ಇಪ್ಪತ್ತ್ ಮೂರು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನ ಕಾಂಗ್ರೆಸ್ ಪಕ್ಷ ಹಾಕೊಂಡಿದೆ. ಇದಕ್ಕೆ ಇಡೀ ಕ್ಷೇತ್ರದಾದ್ಯಂತ ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲ ಇವತ್ತು ವ್ಯಕ್ತ ಆಗಿದೆ.